aaondukshana. ಲೇಖಕರು ರಾಮಮೂರ್ತಿ ಸೋಮನಹಳ್ಳಿ, ಮಂಗಳೂರು. ಅಧ್ಯಾಯ 58. ಹಾಸನಕ್ಕೆ ಹೊರಟ ಶ್ಯಾಮರಾಯರು ಮತ್ತು ಕುಟುಂಬದವರನ್ನು ಉದ್ದೇಶಿಸಿ ತಮ್ಮ ಮನೆಗೆ ಬಂದು ಆತಿಥ್ಯ ಸ್ವೀಕರಿಸಿ ಹೊರಡಬೇಕೆಂದು ಪ್ರಭಾಕರರಾವ್ ಕೇಳಿಕೊಂಡರು. ಗಂಡನ ಹಾದಿ ಅನುಸರಿಸಿದ ಸರಸ್ವತಿಯವರು ಸಹ ರಾಯರ ಕುಟುಂಬವನ್ನು ಮನೆಗೆ ಬರುವಂತೆ ಒತ್ತಾಯಿಸಿದರು. ಸಂಬಂಧ ಗಟ್ಟಿಗೊಳ್ಳಬೇಕಾದರೆ ಒಬ್ಬರನ್ನೊಬ್ಬರು ಗೌರವಿಸಿ ಅರ್ಥ ಮಾಡಿಕೊಳ್ಳಬೇಕಾಗುತ್ತದೆ. ಪರಸ್ಪರ ಮನೆಗೆ ಹೋಗಿ ಬಂದರೆ ಸಾಧ್ಯ ಎಂದರಿತಿದ್ದ ರಾಯರು ಹಿಂದಿನ ಕಹಿ ಘಟನೆಗಳನ್ನು ಮರೆತು ಒಪ್ಪಿಕೊಂಡರು. ಮನೆಯ ಗೃಹಲಕ್ಷ್ಮಿ ಸುಜಿಯನ್ನು ಅತ್ಯಂತ ಪ್ರೀತಿಯಿಂದ ಮಾತಾಡಿಸಿ ಆರತಿ ಎತ್ತಿ ಮನೆ ತುಂಬಿಸಿಕೊಂಡರು. ಕಾಫಿ ಹೀರುತ್ತಾ ಪರಸ್ಪರ ವಿಚಾರ ವಿನಿಮಯದ ನಂತರ ಶ್ಯಾಮರಾಯರು ಎಲ್ಲರಿಗೂ ವಂದಿಸಿ ಹಾಸನಕ್ಕೆ ಹೊರಟರು. ಅಪ್ಪ ಅಮ್ಮ ಹೊರಡುವಾಗ ಸುಜಿಗೆ ಕಳವಳ, ಏನೋ ಆತಂಕ. ಅವಳನ್ನು ಗಮನಿಸಿದ ಸರಸ್ವತಿಯವರು ಧೈರ್ಯ ತುಂಬಿ ನಗು ನಗುತ್ತಾ ಅಪ್ಪ ಅಮ್ಮನನ್ನು ಬೀಳ್ಕೊಡಲು ಹೇಳಿದರು. ಅಪ್ಪ ಅಮ್ಮನ ವರ್ತನೆಯಲ್ಲಿ ನಿರೀಕ್ಷೆಗೂ ಮೀರಿ ಬದಲಾವಣೆ ಕಂಡಿತು. ಸತೀಶನಿಗೆ ಅಚ್ಚರಿಯೋ ಅಚ್ಚರಿ. ಇದು ಹೇಗೆ ಸಾಧ್ಯವಾಯಿತು ಎಂಬ ಪ್ರಶ್ನೆ ಸಹಜವಾಗಿಯೇ ಮೂಡಿತು. ಅಪ್ಪನ ಬಳಿ ಹೋಗಿ thank you ಅಪ್ಪ, ಮದುವೆಗೆ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಎಂದು ಕೈಮುಗಿದ. ಅಪ್ಪ ಯಾವತ್ತೂ ಹೀಗೆ ಇರಲಿಲ್ಲ. ಇಂದು ಒಮ್ಮೆಯೂ ಸಿಡುಕಿರಲಿಲ್ಲ. ಮುಖ ಗಂಟಿಕ್ಕಿಕೊಳ್ಳದೆ ಎಲ್ಲರನ್ನೂ ಮಾತಾಡಿಸಿದರು. ಅಹಂ ಇರಲಿಲ್ಲ. ನನಗಿಂತ ಹೆಚ್ಚಾಗಿ ನಿನ್ನ ಅಮ್ಮನಿಗೆ thank you ಹೇಳು. ನಿನ್ನ ಪತ್ರ ಬಂದ ಮೇಲೆ ಅತ್ತು ಕರೆದು ಉಪವಾಸ ಮಾಡಿ ಹಾಸಿಗೆ ಹಿಡಿದಳು. ಅವಳನ್ನು ಬದುಕಿಸಿಕೊಳ್ಳೋದಿಕ್ಕೆ ಬೇರೆ ಮಾರ್ಗವೇ ಇರಲಿಲ್ಲ. ನಿಮ್ಮ ಮದುವೆಗೆ ಕರೆದುಕೊಂಡು ಹೋಗೋ ಭರವಸೆಯನ್ನು ಕೊಟ್ಟ ನಂತರ ಸುಧಾರಿಸಿದಳು. ನನ್ನ ಮನಸ್ಸನ್ನು ಪರಿವರ್ತನೆ ಮಾಡಿ ಒಪ್ಪಿಸಿದಳು. ಎಲ್ಲ ದೇವರಿಚ್ಛೆ. ಅವನು ಹೇಗೆ ನಡೆಸ್ತಾನೋ ಹಾಗೆ ನಾವು ನಡೆಯಬೇಕು. ಮನೆಯಲ್ಲಿ ನಡೆದ ಘಟನೆಗಳನ್ನು ವಿವರವಾಗಿ ತಿಳಿಸಿದರು. ಅಪ್ಪ ಓರ್ವ ದಾರ್ಶನಿಕನಂತೆ ಕಂಡು ಬಂದರು. ಪ್ರತಿಷ್ಠೆ ಅಹಂನಲ್ಲಿ ತೇಲುತ್ತಿದ್ದ ಅಪ್ಪ ತಗ್ಗಿ ಬಗ್ಗಿ ನಡೆಯುವ ಮಾತಾಡುತ್ತಿದ್ದರು. ಸತೀಶ ಬಯಸಿದ ಅಪ್ಪ ಆತನ ಬಳಿ ಇದ್ದರು. ಒಂದೆರಡು ದಿನ ಅಪ್ಪ ಅಮ್ಮನ ಜೊತೆ ಇದ್ದ ಸತೀಶ ಸುಜಿಯೊಂದಿಗೆ ತುಮಕೂರಿಗೆ ಹೊರಟ. ಅರ್ಜೆಂಟೇನು ಸತೀಶ, ಇನ್ನೊಂದೆರಡು ದಿನ ಇದ್ದು ಹೋಗ್ಬೋದಲ್ವಾ? ತಮ್ಮ ಇಂಗಿತ ವ್ಯಕ್ತಪಡಿಸಿದರು ತಾಯಿ. ರಜೆ ಇಲ್ಲಮ್ಮ, ಮುಂದಿನ ಸಲ ಬಂದಾಗ ನಿನ್ನ ಕೈಡುಗೆ ರುಚಿನ ಸುಜಿಗೆ ತೋರಿಸು, ನಾನು ಚಪ್ಪರಿಸಿ ಸವಿತೀನಿ ಎಂದು ತಮಾಷೆ ಮಾಡಿ ಅಪ್ಪ ಅಮ್ಮನಿಗೆ ನಮಸ್ಕಾರ ಮಾಡಿ ಹೊರಟ. ವೆಂಕಿ ಮತ್ತು ಅತ್ತಿಗೆ ಸ್ವಾತಿ ತಮ್ಮಿಷ್ಟಕ್ಕೆ ತಾವಿದ್ದರು. ಸುಜಿಯ ಬಗ್ಗೆ ತಿಳಿದುಕೊಳ್ಳಲು ಹೆಚ್ಚೇನೂ ಆಸಕ್ತಿ ತೋರಲಿಲ್ಲ. ಸತೀಶನೇ ಒಂದೆರಡು ಬಾರಿ ಮಾತಾಡಿಸಿದ. ಒಂದೆರಡು ಶಬ್ದಗಳಲ್ಲಿ ಉತ್ತರಿಸಿದರು. ಆತ್ಮೀಯತೆಯಿಂದ ಕೂಡಿದ ಮಾತುಕತೆ ಇರಲಿಲ್ಲ. ಅವರಿಗೂ ಬೈ ಹೇಳಿ ತುಮಕೂರಿನತ್ತ ಹೊರಟರು. ತುಮಕೂರಿನಲ್ಲಿ ತನ್ನ ಕಾರ್ಖಾನೆ ಹತ್ತಿರದಲ್ಲೇ ಸಣ್ಣ ಮನೆ ಮಾಡಿದ್ದ. ಗಂಡ ಹೆಂಡತಿ ವಾಸ ಮಾಡಲು ತೊಂದರೆ ಇರಲಿಲ್ಲ. ದಾಂಪತ್ಯ ಜೀವನ ಸುಮಧುರವಾಗಿ ಸಾಗಿತು. ಒಂದೆರಡು ಬಾರಿ ಹಾಸನಕ್ಕೂ ಹೋಗಿ ಬೆಂಗಳೂರಿಗೆ ಹೋಗಿ ಬಂದಿದ್ದರು. ಸುಜಿಯ ಮನೆಯಲ್ಲಿ ಒಬ್ಬಳೇ ಕುಳಿತು ಸಮಯ ಕಳೆಯುವುದು ಕಷ್ಟವೆನಿಸಿತು. ಬೇಸರವಾಗುತ್ತದೆ, ಹೊತ್ತೇ ಹೋಗುವುದಿಲ್ಲ ಎಂದೆನಿಸಿತು ಸುಜಿಗೆ. ಸುಮ್ಮನೆ ಕುಳಿತು ತಿನ್ನುವ ಬದಲು ಕೆಲಸಕ್ಕೆ ಹೋದರೆ ಸಂಸಾರ ಸಾಗಿಸಲು ಅನುಕೂಲವಾಗುತ್ತದೆಂದು ಭಾವಿಸಿ ಸತೀಶನ ಬಳಿ ಹೇಳಿದಳು. ಸತೀಶ ಒಪ್ಪಿದ. ಕೆಲಸದ ಬೇಟೆಯಲ್ಲಿ ತೊಡಗಿದಳು ಸುಜಿ. ಸಂತೋಷದಿಂದ ಬದುಕುವ ಯೋಗ ಸತೀಶನಿಗಿರಲಿಲ್ಲ. ಕಷ್ಟಗಳು ಅವನನ್ನು ಆವರಿಸಿಕೊಂಡು ಬರುತ್ತಿತ್ತು. ಎಂದಿನಂತೆ ಎದ್ದು ಕೆಲಸಕ್ಕೆ ಹೊರಟ ಸತೀಶ. ಸುಜಿ ಊಟದ ಬುತ್ತಿ ಸಿದ್ಧಪಡಿಸಿ ಕೈಗಿತ್ತು ನಗುಮುಖದಿಂದಲೇ ಕಳುಹಿಸಿಕೊಟ್ಟಳು.
ಸೈಕಲ್ ಏರಿ ಸತೀಶ ಕಾರ್ಖಾನೆ ಮುಟ್ಟಿದ. ಹತ್ತಿರ ಹೋದಂತೆ ಆಘಾತದ ಸುದ್ದಿ. ನೂರಾರು ಜನ ಸೇರಿದರು. ಅಗ್ನಿಶಾಮಕ ದಳದವರು ನಿಂತು ಬೆಂಕಿ ನಂದಿಸುವ ಕೆಲಸ ಮಾಡುತ್ತಿದ್ದರು. ಅಗ್ನಿಶಾಮಕ ದಳದವರು ನಿಂತು ಬೆಂಕಿ ನಂದಿಸುವ ಕೆಲಸ ಮಾಡುತ್ತಿದ್ದರು. ಏನಾಗಿದೆ ಎಂದು ತಿಳಿಯುವ ವೇಳೆಗೆ ಸತೀಶನಿಗೆ ಅನ್ನ ಕೊಡುತ್ತಿದ್ದ ಕಾರ್ಖಾನೆ ಬೆಂಕಿಗೆ ಆಹುತಿಯಾಗಿತ್ತು. ಶಾರ್ಟ್ ಸರ್ಕ್ಯೂಟಿನಿಂದ ಕಾರ್ಖಾನೆಗೆ ಬೆಂಕಿ ತಗುಲಿ ಭಸ್ಮವಾಗಿದೆ ಎಂದು ಸಹೋದ್ಯೋಗಿಗಳು ಮಾತಾಡಿಕೊಳ್ಳುತ್ತಿದ್ದರು. ಕಷ್ಟಪಟ್ಟು ಸಾಲ ಮಾಡಿ ಕಟ್ಟಿದ್ದ ಕಾರ್ಖಾನೆ ತಮ್ಮ ಕಣ್ಣೆದುರೇ ಉರಿದು ಹೋಗುತ್ತಿದ್ದುದನ್ನು ನೋಡಲಾರದೆ ಮಾಲೀಕರು ಕಣ್ಣೀರು ಹಾಕುತ್ತಿದ್ದರು. ಸ್ನೇಹಿತರು, ಗಣ್ಯರು ಸಾಂತ್ವನ ಹೇಳುತ್ತಿದ್ದರು. ಕಾರ್ಮಿಕರ ಬಳಿ ಬಂದು ಕೈಮುಗಿದು ಬೇಡಿಕೊಂಡರು. ದಯಮಾಡಿ ಕ್ಷಮಿಸಿ, ಬೇರೆ ಕೆಲಸ ಹುಡುಕಿಕೊಳ್ಳಿ, ಬದುಕು ಕಟ್ಟಿಕೊಳ್ಳಿ, ನನ್ನ ಕತೆ ಮುಗೀತು ಎಂದು ರೋದಿಸಿದರು. ಭಾರವಾದ ಹೆಜ್ಜೆಗಳನ್ನು ಹಾಕುತ್ತಾ ಮನೆಯತ್ತ ಹೊರಟ ಸತೀಶ. ಜೀವನದಲ್ಲಿ ಮತ್ತೆ ಕಾರ್ಮೋಡ ಆವರಿಸಿತು. ವಿಷಯ ತಿಳಿದುಕೊಂಡ ಸುಜಿಗೆ ಆಘಾತವಾಯಿತು. ಮುಂದೇನು ಎಂಬ ಪ್ರಶ್ನೆ ಮೂಡಿತು. ಸತೀಶನಿಗೆ ಸುಜಿ ಧೈರ್ಯವಾಗಿರುವಂತೆ ಹೇಳಿದಳು. ಬೆಂಗಳೂರು ಹೋಗಿ ಅಲ್ಲೇ ಕೆಲಸ ಹುಡುಕೋಣ, ಇಲ್ಲಿಗಿಂತ ಅಲ್ಲಿ ಕೆಲಸ ಸಿಕ್ಕುವ ಅವಕಾಶ ಹೆಚ್ಚು ಅಂತ ತನ್ನ ಅಭಿಪ್ರಾಯ ತಿಳಿಸಿದಳು. ಬೆಂಗಳೂರಿಗೆ ಹೋಗಿ ಅಪ್ಪ ಅಮ್ಮನ ಜೊತೆ ಇದ್ದು ಕೆಲಸ ಹುಡುಕುವುದೆಂದು ತೀರ್ಮಾನಕ್ಕೆ ಬಂದರು. ಸತೀಶನಿಗೆ ಅವಮಾನಕ್ಕೊಳಗಾಗುವ ದಿನಗಳು ಮತ್ತೆ ಆರಂಭವಾದವು. ಸತೀಶ ನಿರುದ್ಯೋಗಿ ಎಂಬುದನ್ನು ಮನಗಂಡ ವೆಂಕಿ ಮತ್ತು ಸ್ವಾತಿಗೆ ಅಸಮಾಧಾನ. ತಮ್ಮ ಸಂಪಾದನೆಯಲ್ಲೇ ಇವರನ್ನು ಸಾಕಬೇಕೆಂಬ ಭಾವನೆ ದಟ್ಟವಾಗಿ ಮೂಡಿತು. ಸತೀಶ ಬೆಳಗ್ಗೆ ತಿಂಡಿ ತಿಂದು ಹೊರಟರೆ ಸಂಜೆಯೇ ಮನೆ ಸೇರುತ್ತಿದ್ದ. ಎಲ್ಲ ಕಡೆ ಕೆಲಸಕ್ಕಾಗಿ ಅಲೆಯುತ್ತಿದ್ದ. ಒಂದಲ್ಲ ಒಂದು ಕಾರಣಗಳನ್ನು ಹೇಳಿ ಕೆಲಸ ಖಾಲಿ ಇಲ್ಲ ಎನ್ನುತ್ತಿದ್ದರು. ಖಾಲಿ ಇದ್ದ ಕಡೆ ಸೂಕ್ತ ಸಂಬಳ ಸಿಕ್ಕುತ್ತಿರಲಿಲ್ಲ, ತೀರಾ ಕಡಿಮೆ ಸಂಬಳ. ಸತೀಶ ನಿರುದ್ಯೋಗಿ ಪಟ್ಟ ಹೊತ್ತು ಮನೆಯಲ್ಲೇ ಮೂದಲಿಕೆಗೆ ಗುರಿಯಾದ. ನನಗೆ ಗೊತ್ತಿತ್ತು, ಯಾವತ್ತು ಸತೀಶ ನಮಗೆ ಹೊರೆ, ನಾವೇ ಸಾಕಬೇಕು ಸತೀಶನಿಗೆ ಹೇಳುವಂತೆ ಅಪ್ಪ ಅಮ್ಮನಿಗೆ ಹೇಳುತ್ತಿದ್ದ ವೆಂಕಿ. ಮೊದಲು ಸತೀಶ ಒಬ್ಬನನ್ನು ಸಾಕಬೇಕಿತ್ತು, ಈಗ ಮದುವೆ ಬೇರೆ ಆಗಿದ್ದಾನೆ, ಅವಳನ್ನು ಸಾಕಬೇಕು. ಗಂಡನ ಮಾತಿಗೆ ತಾಳ ಹಾಕುತ್ತಿದ್ದಳು ಸ್ವಾತಿ. ಅಣ್ಣ ಅತ್ತಿಗೆಯ ಅಸಮಾಧಾನ, ಮೂದಲಿಕೆಯಿಂದ ಸತೀಶ ಮತ್ತು ಸುಜಿಗೆ ಬೇಸರವಾಗುತ್ತಿತ್ತು. ಅವಮಾನ ಸಹಿಸಿಕೊಂಡು ಇರಬೇಕಾದ ಅನಿವಾರ್ಯತೆ. ಸಣ್ಣ ಕೆಲಸವಾದರೂ ಸರಿ, ಕೆಲಸಕ್ಕೆ ಸೇರಿಕೊಳ್ಳಿ, ಬಾಡಿಗೆ ಮನೆ ಹುಡುಕಿ, ನಮ್ಮ ಮನೆ ನಮ್ಮ ಜೀವನ, ಸ್ವಾಭಿಮಾನ ಬಿಟ್ಟು ಇಲ್ಲಿ ಇರುವುದು ಬೇಡ ಎಂದು ಒತ್ತಡ ಹಾಕುತ್ತಿದ್ದಳು ಸುಜಿ. ಸತೀಶನ ದುಸ್ಥಿತಿ ಕಂಡು ಸರಸ್ವತಿಯವರಿಗೆ ಬೇಸರವಾಯಿತು. ಸತೀಶ ಕಣ್ಣೀರಿನಲ್ಲೇ ಜೀವನ ಸಾಗಿಸುವಂತಾಗಿದೆ ಎಂದು ನೆನೆದು ಬೇಸರವಾಯಿತು. ಸತೀಶ ಸುಜಿಯನ್ನು ಕರೆದು ಅಣ್ಣ ಅತ್ತಿಗೆಯ ಕೊಂಕು ನುಡಿಗೆ ಬೇಸರ ಮಾಡಿಕೊಳ್ಳಬೇಡಿ, ಕೆಲಸ ಹುಡುಕಿ ಸಿಕ್ಕೇ ಸಿಗುತ್ತದೆ ಎಂದು ಧೈರ್ಯ ತುಂಬಿದರು. ಸರ್ಕಾರಿ ಇಲಾಖೆಯಲ್ಲಿ ಗುಮಾಸ್ತರ ಖಾಲಿ ಹುದ್ದೆಗೆ ಭರ್ತಿ ಮಾಡುವ ಪ್ರಕ್ರಿಯೆ ನಡೆದಿತ್ತು. ಸತೀಶ ಸಹ ಅರ್ಜಿ ಹಾಕಿದ್ದರಿಂದ ಸಂದರ್ಶನಕ್ಕೆ ಕರೆ ಬಂದಿತು. ಸಂದರ್ಶನ ಕರೆಪತ್ರವನ್ನು ಅಪ್ಪನಿಗೆ ತೋರಿಸಿ, ಇದು ವೆಂಕಿ ಕೆಲಸ ಮಾಡುವ ಅಧೀನದಲ್ಲಿ ಬರುವ ಇಲಾಖೆ, ವೆಂಕಿ ಮನಸ್ಸು ಮಾಡಿದರೆ ಕೆಲಸ ಕೊಡಿಸಬಹುದು, ಅವನಿಗೆ ಒಂದು ಮಾತು ಹೇಳಿ ಎಂದ ಸತೀಶ. ಸಂದರ್ಶನ ಪತ್ರ ನೋಡಿ ವೆಂಕಿ ಜೊತೆ ಮಾತಾಡುವ ಹಾಗೆ ತಿಳಿಸಿದರು. ರಾತ್ರಿ ಎಲ್ಲರೂ ಒಟ್ಟಿಗೆ ಊಟ ಮಾಡುತ್ತಿರುವಾಗ ಪ್ರಭಾಕರ್ ರಾವ್ ಹಿರಿಯ ಮಗ ವೆಂಕಿಯನ್ನು ಉದ್ದೇಶಿಸಿ, ವೆಂಕಿ, ಸತೀಶನಿಗೆ ಸಂದರ್ಶನಕ್ಕೆ ಕರೆ ಬಂದಿದೆ, ನಿನ್ನ ಅಧೀನದ ಕಚೇರಿಯಲ್ಲೇ ಕೆಲಸ, ನೀನು ಮನಸ್ಸು ಮಾಡಿ ಪ್ರಭಾವ ಬೀರಿದರೆ ಕೆಲಸ ಸಿಕ್ಕುತ್ತೆ, ಸತೀಶನಿಗೂ ಜೀವನ ಕಟ್ಟಿಕೊಳ್ಳಲು ಅನುಕೂಲವಾಗುತ್ತೆ, ಪ್ರಯತ್ನ ಪಡು ಎಂದರು. ಅಪ್ಪನ ಮಾತಿಗೆ ಎದುರುತ್ತರ ಹೇಳಲು ಆಗಲಿಲ್ಲ. ಆದರೆ ಸತೀಶನಿಗೆ ತಾನು ಕೆಲಸ ಮಾಡುವ ಜಾಗದಲ್ಲಿ ಕೆಲಸ ಕೊಡಿಸಲು ಮನಸ್ಸು ಒಪ್ಪಲಿಲ್ಲ. ತಾನು ಅಧಿಕಾರಿ, ತಮ್ಮ ಗುಮಾಸ್ತ ಎಂದು ಆಡಿಕೊಳ್ಳುತ್ತಾರೆ, ಮುಜುಗರದ ವಾತಾವರಣ ಏರ್ಪಡುತ್ತದೆ. ಅದು ಅಲ್ಲದೆ ಸತೀಶ ಸ್ವತಃ ಕೇಳದೆ ಅಪ್ಪನ ಮೂಲಕ ಹೇಳಿಸಿದ್ದಾನೆ. ಹೀಗೆ ಯೋಚಿಸಿದ ವೆಂಕಿ.
ಇವನು ತೆಗೆದಿರೋ ಮಾರ್ಕ್ಸ್ಗೆ ಹೇಗಪ್ಪ ಪ್ರಭಾವ ಬೀರೋದು? ಫಸ್ಟ್ ಕ್ಲಾಸು ರ್ಯಾಂಕು ಬಂದಿರೋರು ತುಂಬ ಜನ ಇದ್ದಾರೆ ಎಂದು ಸತೀಶನತ್ತ ನೋಡಿದ. ಬೇಕೆಂದೇ ಅವಮಾನ ಮಾಡುತ್ತಿದ್ದಾನೆ ಎಂದು ಸತೀಶನಿಗೆ ಅರ್ಥವಾಯಿತು. ಹಾಗೆ ಹೇಳಬೇಡ ವೆಂಕಿ, ಎಷ್ಟೇ ಆಗಲಿ ಅವನು ನಿನ್ನ ತಮ್ಮ, ಅವನು ಕಷ್ಟಪಡೋದನ್ನು ನಮಗೆ ನೋಡೋದಕ್ಕೆ ಆಗೋಲ್ಲ ಎಂದರು ಸರಸ್ವತಿಯವರು. ಮಾತೃಹೃದಯ ಸತೀಶನ ಕಷ್ಟ ನೋಡಿ ಮರುಗುತ್ತಿತ್ತು. ಸರಿ, ಪ್ರಯತ್ನ ಪಡ್ತೀನಿ, ಅವನ ಹಣೆಯಲ್ಲಿ ಏನಿದೆಯೋ ಗೊತ್ತಿಲ್ಲ ಎಂದು ಊಟ ಮಾಡಿ ಮಲಗಲು ಕೋಣೆಗೆ ಹೋದ. ಅಪ್ಪ ಅಮ್ಮನ ಮಾತಿಗೆ ಮರುಳಾಗಿ ಸತೀಶನಿಗೆ ಕೆಲಸ ಕೊಡಿಸಿದರೆ ತಾನು ತನ್ನ ಗೆಳತಿಯ ತಮ್ಮನಿಗೆ ಕೆಲಸ ಕೊಡಿಸಲು ನೀಡಿದ್ದ ಭರವಸೆ ಈಡೇರುವುದಿಲ್ಲ, ಜೊತೆಗೆ ಆದಾಯಕ್ಕೂ ಕತ್ತರಿ ಬೀಳುತ್ತದೆ ಎಂದು ಭಾವಿಸಿ ಸಿಟ್ಟಿನಿಂದ ಗಂಡನ ಬಳಿ ಬಂದು ಒರಟಾಗಿ ಮಾತಾಡಿದಳು ಸ್ವಾತಿ. ರೀ, ನಿಮಗೆ ಬುದ್ಧಿ ಇದೆಯಾ? ನನ್ನ ಗೆಳತಿಗೆ ಅವಳ ಜೊತೆಗೆ ಆದಾಯಕ್ಕೂ ಕತ್ತರಿ ಬೀಳುತ್ತದೆ ಎಂದು ಭಾವಿಸಿ ಸಿಟ್ಟಿನಿಂದ ಗಂಡನ ಬಳಿ ಬಂದು ಒರಟಾಗಿ ಮಾತಾಡಿದಳು ಸ್ವಾತಿ. ರೀ, ನಿಮಗೆ ಬುದ್ಧಿ ಇದೆಯಾ? ನನ್ನ ಗೆಳತಿ ತಮ್ಮನಿಗೆ ಕೆಲಸ ಕೊಡಿಸುವುದಾಗಿ ಅವಳಿಗೆ ಪ್ರಾಮಿಸ್ ಮಾಡಿದ್ದೀನಿ. ಅವಳು ಮುಂಗಡವಾಗಿ ಹಣ ಸಹ ಕೊಟ್ಟಿದ್ದಾಳೆ. ಸತೀಶನಿಗೆ ಕೆಲಸ ಕೊಡಿಸಿ ಬರೋ ಆದಾಯಕ್ಕೂ ಕಲ್ಲು ಹಾಕಬೇಡಿ ಎಂದು ಅಸಹನೆ ವ್ಯಕ್ತಪಡಿಸಿದಳು. ಹೆಂಡತಿಯ ಮಾತು ಕೇಳಿಸಿಕೊಂಡ ವೆಂಕಿಗೆ ನಗು ಬಂತು. ನನ್ನನ್ನು ದಡ್ಡ ಅಂದ್ಕೊಂಡಿದ್ಯಾ ಚಿನ್ನ? ಅಪ್ಪ ಅಮ್ಮನ ಮುಂದೆ ಹಾಗೆ ಹೇಳಿದೆ ಅಷ್ಟೇ. ಕೆಲಸ ನಿನ್ನ ಗೆಳತಿ ತಮ್ಮನಿಗೆ ಪಕ್ಕ, ಬಾಕಿ ಹಣ ವಸೂಲಿ ಮಾಡು ಎಂದು ಹೇಳಿ ಅಪ್ಪಿಕೊಂಡ. ಗಂಡನ ಬುದ್ಧಿವಂತಿಕೆ ನೋಡಿ ಖುಷಿಯಾಗಿ ದೀಪ ಆರಿಸಿದಳು ಸ್ವಾತಿ. ಅಣ್ಣನ ಭರವಸೆ ಮೇರೆಗೆ ಸತೀಶ ಸಂದರ್ಶನಕ್ಕೆ ಹೋದ. ಅಲ್ಲಿ ಅನೇಕರು ಉದ್ಯೋಗ ಅರಸಿ ಬಂದಿದ್ದರು. ಯಾರಿಗೂ ಕೆಲಸ ದೊರಕುವ ಭರವಸೆ ಇರಲಿಲ್ಲ. ಸುಮ್ಮನೆ ಇಂಟರ್ವ್ಯೂ ನಾಟಕ ಮಾಡ್ತಾರೆ, ಹಣ ಪ್ರಭಾವ ಇದ್ದವರಿಗೆ ಕೆಲಸ ಕೊಡ್ತಾರೆ, ಡಿಗ್ರಿ ಸರ್ಟಿಫಿಕೇಟ್ಗೆ ಬೆಲೆ ಇಲ್ಲ ಅವರವರಲ್ಲೇ ಆಡಿಕೊಳ್ಳುತ್ತಿದ್ದರು. ಸತೀಶ ಎಲ್ಲವನ್ನೂ ಕೇಳಿಸಿಕೊಂಡು ಸಂದರ್ಶನ ಎದುರಿಸಿದ್ದ. ಅಣ್ಣ ವೆಂಕಿಯನ್ನು ನಂಬಿ ಕೆಲಸ ಸಿಗಬಹುದೆಂಬ ಭರವಸೆ ಮೇಲೆ ಕನಸು ಹೊತ್ತು ಮನೆಯತ್ತ ಹೆಜ್ಜೆ ಹಾಕಿದ್ದ. ನಾಳೆಗೆ ಮುಂದುವರಿಯುವುದು.
ಆಡಿಯೋ ಕೇಳಿ ಅಭಿಪ್ರಾಯ ತಿಳಿಸಿ, ಶೇರ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಾದಂಬರಿಯನ್ನು ಓದಲು ಪುಸ್ತಕ ಬೇಕಾಗಿದ್ದಲ್ಲಿ Saraswati Paradise Mysuru, mobile number 9444803776 2 ಇವರನ್ನು ಸಂಪರ್ಕಿಸಿ. ಧನ್ಯವಾದಗಳು.